ವೇದಿಕೆಯ ಮೇಲ್ಭಾಗದಲ್ಲಿ ಬರಬೇಕು. ಪೂಜ್ಯ ಗುರುವರಿಯರು ಹಾಗೂ ಮಾತೋಶ್ರೀ ಶ್ರೀಮತಿ ಗೌಸಿಯಾ ಬೇಗಂ ಅಮ್ಮನವರು ಇಪ್ಪತ್ನಾಲ್ಕು ದಿನಗಳ ಕಾಲ ವಿದೇಶದಲ್ಲಿ ಬರುವಂತಹ ಹಲವಾರು ಸತ್ಯ ಶರಣರ ಪುಣ್ಯಕ್ಷೇತ್ರಗಳ ದಿವ್ಯ ದರ್ಶನವನ್ನು ಮಾಡಿಕೊಂಡು ಅಲ್ಲಿರುವ ಶರಣರ ಮಹಾತ್ಮ ಮಹಿಮೆ ಲೀಲೆಗಳನ್ನು ಮಾರ್ಗದರ್ಶಕರಿಂದ ತಿಳಿದುಕೊಂಡು ಸತತ ನಾಲ್ಕನೇ ಬಾರಿ ಇರಾಕ್ ದೇಶದಲ್ಲಿ ಬರುವಂತಹ ನಮ್ಮ ನಿಮ್ಮೆಲ್ಲರ ಕಷ್ಟ ಕಾರ್ಪಣ್ಯಗಳನ್ನು ಕಳೆಯುವಂತಹ ಸದ್ಗುರು ಅಬ್ಬಾಸ್ ಅಲಿ ತಾತನವರ ಮೂಲಸ್ಥಾನ ಕಾರ್ಬಲದಲ್ಲಿರುವಂತಹ ಇರ್ತಕ್ಕಂತಹ ಕತ್ತರುಗದ್ದಿಗೆಯ ದಿವ್ಯ ದರ್ಶನವನ್ನು ಮಾಡಿಕೊಂಡು ಅಲ್ಲಿರುವ ಮಹಾತ್ಮ ಮಹಿಮೆ ಲೀಲೆಗಳನ್ನು ಅಲ್ಲಿ ನೀಡ್ತಕ್ಕಂಥ ಇತಿಹಾಸದ ಮಾರ್ಗದರ್ಶಕರಿಂದ ತಿಳಿದುಕೊಂಡು ಮತ್ತು ಪೂಜ್ಯ ಗುರುಗಳು ಅಗಾಧ ಶಕ್ತಿ ದಿವ್ಯ ಶಕ್ತಿಯನ್ನು ಹೆಚ್ಚಿನ ರೀತಿಯಲ್ಲಿ ಪಡೆದುಕೊಂಡು ಬಂದು ಹಾಗೂ ಬಾಗ್ದಾದ್ದಲ್ಲಿ ಇರ್ತಕ್ಕಂಥ ಮಾತೋಶ್ರೀ ಶ್ರೀಮತಿ ಗೌಸಿಯಾ ಬೇಗಂ ಅಮ್ಮನವರ ತವರು ಮನೆಯ ಮನೆಯ ದೇವರು ಆಗಿರುವಂತಹ ಗೌಸಿಯಾ ಪಾಕ್ ರಹಮತುಲ್ಲಾ ಶರಣರ ಮೂಲ ಸತ್ಯ ಶರಣರ ಪುಣ್ಯಕ್ಷೇತ್ರದ ದರ್ಶನವನ್ನು ಮಾಡಿಕೊಂಡು ಅಲ್ಲಿರುವ ಮಹತ್ವ ಮಹಿಮೆ ಲೀಲೆಗಳನ್ನು ಮಾರ್ಗದರ್ಶಕರಿಂದ ತಿಳಿದುಕೊಂಡು ಶಕ್ತಿಯನ್ನು ಹೆಚ್ಚಿ ಮಾಡಿಕೊಂಡು ಬಂದು ಹಾಗೂ ಇಸ್ಲಾಂ ಧರ್ಮದ ಪ್ರಕಾರ ಪ್ರತಿಯೊಬ್ಬರೂ ತಮ್ಮ ಜೀವಿತ ಅವಧಿಯಲ್ಲಿ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಜನಿಸಿರ್ತಕ್ಕಂಥ ಸೌದಿ ಅರೇಬಿಯಾದಲ್ಲಿ ಬರ್ತಕ್ಕಂಥ ಮೆಕ್ಕಾ ಎಂಬ ಸುಂದರ ನಗರ, ಸುಂದರ ಪುಣ್ಯಕ್ಷೇತ್ರ, ದೇವರ ಮನೆ ಎಂದು ಹೆಸರುವಾಸಿಯಾಗಿರ್ತಕ್ಕಂಥ ಅಂತಹ ಪುಣ್ಯಕ್ಷೇತ್ರದ ದಿವ್ಯ ದರ್ಶನವನ್ನು ಮಾಡಿಕೊಂಡು ಅಲ್ಲಿರುವ ಮಹತ್ವ ಮಹಿಮೆ ಲೀಲೆಗಳನ್ನು ಅಲ್ಲಿ ನೀಡ್ತಕ್ಕಂಥ ಇತಿಹಾಸಕಾರರ ಮಾರ್ಗದರ್ಶಕರಿಂದ ತಿಳಿದುಕೊಂಡು ಇನ್ನಷ್ಟು ಆಧ್ಯಾತ್ಮಿಕ ಶಕ್ತಿಯನ್ನು ಗುರುಗಳು ಹೆಚ್ಚಿಗೆ ಮಾಡಿಕೊಂಡು ಹಾಗೂ ಅಲ್ಲೇ ಪಕ್ಕದಲ್ಲಿ ಬರ್ತಕ್ಕಂಥ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರು ಉತ್ತರ ದಿಕ್ಕಿಗೆ ಹೋಗಿರುವಂತಹ ಮದೀನಾ ಕ್ಷೇತ್ರವನ್ನು ಸಹ ಪುಣ್ಯಕ್ಷೇತ್ರದ ದಿವ್ಯ ದರ್ಶನವನ್ನು ಮಾಡಿಕೊಂಡು ಬಂದು ಅದರ ಪುಣ್ಯದ ಫಲ ಸದ್ಗುರುವಿನ ಸಕಲ ಸದ್ಭಕ್ತಾದಿಗಳಿಗೆ ಸಿಗಲಿ ಎನ್ನುವ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಅವರನ್ನು ನೋಡುವ ಮೂಲಕ, ಅವರ ಪಾದ ಸ್ಪರ್ಶ ಮಾಡುವುದರ ಮೂಲಕ ಅದರ ಪುಣ್ಯ ನಮ್ಮ ನಿಮ್ಮೆಲ್ಲರಿಗೆ ಆಗುತ್ತೆ ಎನ್ನುವ ಮಾತನ್ನು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಪರಮ ಪೂಜ್ಯ ಗುರುಗಳಿಗೆ ಒಂದು ನೂರ ಮೂವತ್ತ್ ಮೂರನೇ ತುಲಾಭಾರ ಕಾರ್ಯಕ್ರಮವನ್ನು ಸದ್ಗುರುವಿನ ಸೇವಾ ಸಮಿತಿಯ ಭಕ್ತರು ಆಗಿರ್ತಕ್ಕಂಥ ಎಲ್ಲ ಸದ್ಭಕ್ತಾದಿಗಳು ಸೇರಿಕೊಂಡು ಭಕ್ತಿ ಭಾವದೊಂದಿಗೆ ಸೇವಾ ಮನೋಭಾವದಿಂದ ಒಂದು ನೂರ ಮೂವತ್ತ್ ಮೂರನೇ ತುಲಾಭಾರ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ದಾರೆ. ಆ ಒಂದು ನೂರ ಮೂವತ್ತ್ ಮೂರನೇ ತುಲಾಭಾರ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ಗುರುಗಳ ದಿವ್ಯ ದರ್ಶನವನ್ನು ಮಾಡಿಕೊಂಡು ಮಾತೋಶ್ರೀ ಅಮ್ಮನವರ ದರ್ಶನವನ್ನು ಮಾಡಿಕೊಂಡು ಗುರುಗಳ ಕೃಪೆಗೆ ಅಮ್ಮನ ಕೃಪೆಗೆ ಪಾತ್ರರಾಗಬೇಕಾಗಿ ಸದ್ಭಕ್ತರಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿ ಮಾಡಿಕೊಳ್ಳುತ್ತಾ ಈ ವೇದಿಕೆಯನ್ನು ಉದ್ದೇಶಿಸಿ, ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸದ್ಗುರುವಿನ ಭಕ್ತರಾಗಿರ್ತಕ್ಕಂಥ ಅಮರೇಶ್ ಪೂಜಾರಿ ಅಣ್ಣನವರು ಸಹ ಒಂದೆರಡು ಅನಿಸಿಕೆಗಳನ್ನು ಹೇಳ್ಬೇಕಾಗಿ ಅವರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.